ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಿಮ್ಮ ಜೀವನದ ಮೇಲೆ ನಂಬಿಕೆಯ ಮಾತುಗಳನ್ನು ಹೇಳಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 21ರಿಂದ 24ನೇ ವಾಕ್ಯ. ಆಗ ಪೇತ್ರನು ಹಿಂದಿನ ದಿನದ ಸಂಗತಿಯನ್ನು ನೆನೆಸಿಕೊಂಡು ಆತನಿಗೆ, ಗುರುವೇ, ಇಗೋ, ನೀನು ಶಾಪ ಕೊಟ್ಟ ಅಂಜೂರದ ಮರವು ಒಣಗಿ ಹೋಗಿದೆ ಎಂದು ಹೇಳಿದ್ದಕ್ಕೆ ಯೇಸು ಹೇಳಿದ್ದೇನೆಂದರೆ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೀವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಆಮೇನ್. ನಿಮ್ಮ ಜೀವನದ ಮೇಲೆ ನಂಬಿಕೆಯ ಮಾತುಗಳನ್ನು ಮಾತಾಡುವುದು ನಿಮ್ಮ ಜೀವನದಲ್ಲಿ ಮತ್ತು ನೀವು ಎದುರಿಸುವ ಸಂದರ್ಭಗಳಲ್ಲಿ ದೇವರ ವಾಕ್ಯವನ್ನು ಮಾತಾಡುವುದು ಎಂದರ್ಥ. ದೇವರ ವಾಕ್ಯವು ಜೀವಂತವಾಗಿದೆ ಮತ್ತು ಕ್ರಿಯಾಶೀಲವಾಗಿದೆ ಮತ್ತು ದೇವರು ಅಪೇಕ್ಷಿಸುವುದನ್ನು ಸಾಧಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಮಗೆ ತಿಳಿದಿದೆ. ನಂಬಿಕೆಯ ಮಾತುಗಳನ್ನು ಹೇಳಲು ಕೆಲವು ವಿಧಾನಗಳು ಇಲ್ಲಿವೆ. ದೇವರ ವಾಕ್ಯವನ್ನು ಒಪ್ಪಿಕೊಳ್ಳಿ. ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ ಎಂಬಂತಹ ವಿಷಯಗಳನ್ನು ನಿಯಮಿತವಾಗಿ ಒಪ್ಪಿಕೊಳ್ಳಿ. ಪ್ರಾರ್ಥಿಸಿ ಮತ್ತು ಧ್ಯಾನಿಸಿ. ಪ್ರಾರ್ಥನೆ ಮತ್ತು ದೇವರ ವಾಗ್ದಾನಗಳೊಂದಿಗೆ ಪ್ರತಿದಿನವನ್ನು ಪ್ರಾರಂಭಿಸಿ. ಸತ್ಯವೇದ ಓದಿ. ಸತ್ಯವೇದ ಓದಿ ಮತ್ತು ಸತ್ಯವೇದದ ಅಧ್ಯಯನದ ಅವಧಿಗಳಲ್ಲಿ ಭಾಗವಹಿಸಿ. ನಂಬಿಕೆಯು ನಿಮ್ಮ ಭರವಸೆಯನ್ನು ದೇವರಲ್ಲಿಡುವುದು ಮತ್ತು ಆತನು ತನ್ನ ವಾಗ್ದಾನಗಳನ್ನು ಪೂರೈಸುವನೆಂಬ ಭರವಸೆಯನ್ನು ಹೊಂದುವುದು ಎಂದು ನಿಮಗೆ ತಿಳಿದಿದೆ. ಅಸಾಧ್ಯವನ್ನು ಜಯಿಸಲು ನಂಬಿಕೆ ನಮಗೆ ಸಹಾಯ ಮಾಡುತ್ತದೆ. ಆಮೇನ್. ತಳ್ಳು. 12 ವರ್ಷಗಳ ಕಾಲ ರಕ್ತದ ಸಮಸ್ಯೆಯನ್ನು ಹೊಂದಿದ್ದ ಮಹಿಳೆ ಅವಳು ತನ್ನಲ್ಲಿರುವ ಎಲ್ಲವನ್ನೂ ವೈದ್ಯರ ಬಳಿ ಖರ್ಚು ಮಾಡಿದಳು. ಆದರೆ ಅವಳ ಸ್ಥಿತಿಯು ಇನ್ನಷ್ಟು ಹದಗೆಟ್ಟಿತು. ಅವಳು ಯೇಸುವಿನ ಬಗ್ಗೆ ಕೇಳಿದಾಗ ಅವಳು ಜನಸಂದಣಿಯನ್ನು ತಳ್ಳಲು ನಿರ್ಧರಿಸಿದಳು, ಸ್ವಸ್ಥತೆಯನ್ನು ಹೊಂದಿಕೊಳ್ಳಲು ನಿರ್ಧರಿಸಿದಳು. ಆಮೇನ್. ನಿಮ್ಮ ನಂಬಿಕೆಯನ್ನು ಬಿಡುಗಡೆ ಮಾಡಿ. ನಿಮ್ಮ ಬಾಯಿಯ ಮಾತುಗಳ ಮೂಲಕ ನಿಮ್ಮ ನಂಬಿಕೆಯನ್ನು ಬಿಡುಗಡೆ ಮಾಡಲು ನಾನು ನಿಮ್ಮನ್ನು ಪ್ರೋತ್ಸಾಹಿಸುತ್ತೇನೆ. ದೇವರ ವಾಕ್ಯವು ನಿಮ್ಮ ಬಗ್ಗೆ ಏನು ಹೇಳುತ್ತದೆ ಎಂಬುದನ್ನು ಕಂಡುಕೊಳ್ಳಿ. ನಂತರ ನಿಮಗೆ ಸಾಧ್ಯವಾದಷ್ಟು ಹೆಚ್ಚಾಗಿ ಮಾತಾಡಿ. ಈ ರೀತಿಯ ವಿಷಯಗಳನ್ನು ನಿಯಮಿತವಾಗಿ ಒಪ್ಪಿಕೊಳ್ಳಿ. ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ದೇವರು ನನ್ನನ್ನು ಪ್ರೀತಿಸುತ್ತಾನೆ ಮತ್ತು ಆತನು ಎಂದಿಗೂ ನನ್ನನ್ನು ಕೈಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ. ಕರ್ತನು ನನ್ನ ಭವಿಷ್ಯಕ್ಕಾಗಿ ಹಿತದ ಯೋಜನೆಯನ್ನು ಹೊಂದಿದ್ದಾನೆ. ಆಮೇನ್. ಜೀವನದ ಎಲ್ಲಾ ಋತುಗಳಲ್ಲಿ ವಿಷಯಗಳು ಉತ್ತಮವಾಗಿ ನಡೆಯುತ್ತಿರುವ ಸಮಯದಲ್ಲಿ ಮತ್ತು ಜೀವನವು ಕಷ್ಟಕರವಾದಾಗ ಈ ಸಕಾರಾತ್ಮಕ ವಿಷಯಗಳನ್ನು ದೇವರ ವಾಕ್ಯದಿಂದ ಮಾತಾಡುವುದು ಎಷ್ಟು ಮುಖ್ಯ ಎಂದು ನಾನು ಕಲಿತಿದ್ದೇನೆ. ವಿಷಯಗಳು ಸಂಭವಿಸುವುದನ್ನು ನಾವು ನೋಡುವ ಮೊದಲೇ ನಂಬಲು ಕರ್ತನು ನಮಗೆ ನಂಬಿಕೆಯನ್ನು ನೀಡುತ್ತಾನೆ. ವಾಸ್ತವವಾಗಿ ಇಬ್ರಿಯ 4:14 ಹೇಳುತ್ತದೆ, ನಾವು ಮಾಡಿರುವ ಪ್ರತಿಜ್ಞೆಯನ್ನು ಬಿಡದೆ ಹಿಡಿಯೋಣ. ಇದರರ್ಥ ವಿಷಯಗಳು ಕಠಿಣವಾದಾಗ ಮತ್ತು ಏನು ಕೈಗೂಡದ ಸಮಯ ನಾವು ನಂಬಿಕೆಯ ಮಾತುಗಳನ್ನು ಮಾತಾಡುವುದನ್ನು ಮುಂದುವರಿಸಬೇಕು. ನಾವು ಹೀಗೆ ಹೇಳುವುದನ್ನು ಮುಂದುವರಿಸಬೇಕು, ಕರ್ತನೇ, ನಿನ್ನ ವಾಕ್ಯವು ನನ್ನ ಜೀವನದಲ್ಲಿ ಜಾರಿಗೆ ಬರುವುದನ್ನು ನಾನು ನೋಡಲಿದ್ದೇನೆ ಎಂದು ನಾನು ನಂಬುತ್ತೇನೆ. ಆಮೇನ್.
ದೇವರು ನಮ್ಮ ಬಗ್ಗೆ ಏನು ಹೇಳುತ್ತಾನೆಂದು ನಾವು ಪ್ರತಿ ಬಾರಿ ಘೋಷಿಸಿದಾಗ ನಾವು ನಮ್ಮ ನಂಬಿಕೆಯನ್ನು ಬಿಡುಗಡೆ ಮಾಡುತ್ತೇವೆ ಮತ್ತು ಆತನೊಂದಿಗೆ ಒಪ್ಪಂದ ಮಾಡಿಕೊಳ್ಳುತ್ತೇವೆ. ನಾವು ದೇವರು ಹೇಳುವುದನ್ನು ಹೇಳಿದಾಗ ಮತ್ತು ದೇವರು ಏನು ಮಾಡಬೇಕೆಂದು ಹೇಳುತ್ತಾನೋ ಅದನ್ನು ಮಾಡಿದಾಗ ನಾವು ಹೊಂದಬಹುದು ಎಂದು ದೇವರು ಹೇಳುವ ಎಲ್ಲವನ್ನೂ ಹೊಂದಬಹುದು. ಆಮೇನ್. ನೀವು ಇಂದು ದೇವರನ್ನು ಪ್ರಾರ್ಥಿಸುತ್ತಿರಲಿ ಮತ್ತು ನಂಬುತ್ತಿರಲಿ. ನಿಮ್ಮ ನಂಬಿಕೆಯನ್ನು ಗುಣಿಸಿ ಮತ್ತು ನೀವು ಮಾತಾಡುವ ವಾಕ್ಯಗಳ ಮೂಲಕ ಅದನ್ನು ಬಿಡುಗಡೆ ಮಾಡಲು ನಾನು ನಿಮ್ಮನ್ನು ಪ್ರೋತ್ಸಾಹಿಸುತ್ತೇನೆ. ದೇವರ ವಾಕ್ಯವನ್ನು ಅಧ್ಯಯನ ಮಾಡಿ ಮತ್ತು ಕಲಿಯಿರಿ. ಆತ ನಿಮ್ಮ ಬಗ್ಗೆ ಹೇಳುವ ಒಳ್ಳೆಯ ವಿಷಯಗಳನ್ನು ಹೇಳಲು ಪ್ರಾರಂಭಿಸಿ. ಯಾಕಂದರೆ ನಿಮ್ಮ ವಾಕ್ಯಗಳು ಪ್ರಚಂಡ ಶಕ್ತಿಯನ್ನು ಒಳಗೊಂಡಿರುತ್ತವೆ ಮತ್ತು ನಿಮ್ಮ ಜೀವನಕ್ಕಾಗಿ ದೇವರ ಎಲ್ಲ ನಂಬಲಾಗದ ಭರವಸೆಗಳನ್ನು ಸಕ್ರಿಯಗೊಳಿಸುವ ಸಾಮರ್ಥ್ಯವನ್ನು ಅವು ಹೊಂದಿವೆ. ಆಮೇನ್. ಮಾತಾಡಿದ ವಾಕ್ಯದ ಪ್ರಭಾವ. ಮಾರ್ಕ 16:20. ಇತ್ತಲಾಗಿ ಅವರು ಹೊರಟು ಹೋಗಿ ಎಲ್ಲೆಲ್ಲಿಯೂ ಸುವಾರ್ತೆ.